ಕಾಮಾಕ್ಷಿಪಾಳ್ಯ ಸ್ನೇಹಿತರು ಮತ್ತು ಅಭಿಮಾನಿಗಳ ಸ್ನೇಹಜೀವಿ ಗೆಳೆಯ ಸಿ ಕೆ ಪ್ರಕಾಶ್ ರವರ ಜನ್ಮದಿನದ ಪ್ರಯುಕ್ತ ಅಭಿನಂದಿಸಿ ಸನ್ಮಾನಿಸಿ ಕೇಕ್ ಕತ್ತರಿಸಿ ಜನ್ಮದಿನದ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಸ್ನೇಹಿತರು ಮಾತನಾಡಿ, ಗೆಳೆಯ ಸಿ ಕೆ ಪ್ರಕಾಶ್ ರವರಿಗೆ ದೇವರು ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ನೀಡಲಿ ಎಂದು ಶುಭ ಹಾರೈಸಿದರು. ಸಿ ಕೆ ಪ್ರಕಾಶ್ ರವರ ಜನ್ಮದಿನ ಆಚರಣೆಯ ಸಮಾರಂಭದಲ್ಲಿ ಕೆರೆಕಲ್ಲು ಬಾಲು, ಮಹೇಶ್ ಮತ್ತು ಶಿವಣ್ಣ, ಅಯ್ಯ ಹಾಗೂ ಸತೀಶ್, ಜೇಡರಹಳ್ಳಿ ಹರೀಶ್, ದಾಸರಹಳ್ಳಿ ಶ್ರೀನಿವಾಸ್, ಕಾಮಾಕ್ಷಿಪಾಳ್ಯ ಮಂಜೇಶ್ ಹಾಗೂ ಇತರೆ ಸ್ನೇಹಿತರ ಬಳಗ ಆಚರಣೆಯಲ್ಲಿ ಭಾಗವಹಿಸಿದ್ದರು.